ಯಾಕೋ ಹಾಲ್ಗೇರಿ ಅಂತ ಸರಿಯಾಗಿ ನೀರೇ ಕುಡಿಯಕ್ಕಿಲ್ವಲ್ಲ. ನಮ್ಮ ಮನೆಯವನ್ಗೆ ಕಡ್ಡಿ ತುಂಡಾಗಂಗೆ ಹೇಳಿವ್ನಿ, ಹೊಸ ನೋಡ್ತಕ ಬಾ ಬರೆಯ, ಹೊಸ ನೋಡ್ತಕ ಬಾ ಅಂತ. ಓ, ಸರಿಯಾಗಿ ಒಂದು ಕಲ್ಗುಚ್ಚು ಕುಡಿಯಕ್ಕಿಲ್ವಲ್ಲ, ಹಾಲು ಹೆಂಗ್ ಕೊಟ್ಟೋದೋ ಕಾಣೆ ಕಣಪ್ಪ. ನೋಡು, ಕುಡಿ ನಾನೇ ದುಂಡು ಎತ್ಕೊಂಡು ನಿಂತದಲ್ಲ. ಅದ್ಯಾವ ಗಳಿಗೆಲ್ಲದ್ನು ಕೇಳಕ್ಕಿಲ್ಲ ಕೇಳಕ್ಕಿಲ್ಲ. ದುಡ್ಡ ಕಂಡ್ಬಿಟ್ರೆ ಸಾಕು, ಕೊಡು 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 ಅಂತ ಒಂದೇ ಜೀವ ಇಟ್ಕೊಂಡು ತರೋವರೆಗೂ ಸಮಾಧಾನ ಇಲ್ಲ. ಅಯ್ಯೋ ಹೋಗಪ್ಪ, ಎಲ್ಲಾರ ಮನೆ ಹಸಗಳು ಆ ಮಟ್ಟು ಕುಡಿತವೆ. ಏನು ಹಾಕಿದ್ರುವೆ ಒಂದು ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಕುಡಿಯಕ್ಕಿಲ್ಲ, ಒಂಚೂರು ಕಲ್ಗುಚ್ಚು ಒಂಚೂರು ಜಾಸ್ತಿ ಆದ್ರೂ ಕುಡಿಯಕ್ಕಿಲ್ಲ, ಒಂಚೂರು ಸ್ಮೆಲ್ ಬಂದ್ರೂ ಕುಡಿಯಕ್ಕಿಲ್ಲ. ಅಯ್ಯಪ್ಪ, ತಲೆ ಕೆಟ್ಟೋಗದೆ ಕಣಪ್ಪ. ಈ ಮನೆ ಮನ್ಸು ಜೊತೆ ಹೊಡೆದಾಡನು, ಹಸಿನ ಜೊತೆ ಹೊಡೆದಾಡನು, ಸಾಕು ಸಾಕು ಅನ್ಸ್ಬಿಟ್ಟದ್ ನಂಗಂತೂ. ಅಯ್ಯೋ, ಸುಮ್ಮನೆ ನಿಂತಿದೆಯಲ್ಲ, ಕುಡಿಯೋ ಕುಡಿ ಕಲ್ಗುಚ್ಚ, ಟೈಮ್ ಆಗದೆ ಕರ ಬಿಡ್ಕತೀನಿ. ಕಲ್ಗುಚ್ಚೊಳಿಕೆ ಮುಖ ಹಾಕೋದು ಎತ್ತದು, ಹಾಕೋದು ಎತ್ತದು, ಇದ್ದೇ ಮಾಡ್ತಾದೆ. ಹುಲ್ಲೊಂದು ರಾಶಿ ನೋಡು, ರಾಶಿಯ ಹೆಂಗಾರಿ ಕಣದೆ. ಹಸ್ರು ಎಲ್ ತರೋದು, ನೆಲ್ಲುಲ್ ಮೇಯಕ್ಕಿಲ್ವಲ್ಲ. ನಾವ್ ಅಣ್ಣ ಒಳ್ಳೆ ಹುಟ್ಟು ಅಂತ ಇಟ್ಕೊಟ್ಟ, ಏನ್ ಬರೀ ಮೂರ್ ಲೀಟ್ರ್ ಮೂರುವರೆ ಲೀಟ್ರ್ ಕೊಡ್ತೈತಲ್ಲ, ಯಾವ್ದಾರು ಸಾಲ ತೀರ್ಸ ನಾನು? ಅಯ್ಯೋ, ನಾಳೆ ಕಾಲೆ ಒಂದು ತಿಂಗ್ಳಾಗೋಗದೆ ಸಾಲ ತಕೊಂಡು ಐದು ಸಾವಿರ ಕಟ್ಬೇಕಲ್ಲ, ಏನ್ ಮಾಡನೆ? ಹಸನು ಹಾಲು ಕೊಡ್ತಲ್ಲ ಸರಿಯಾಗಿ, ಈ ಕಡೆ ಕಲ್ಗುಚ್ಚು ಕುಡಿಯಕ್ಕಿಲ್ಲ. ಅಯ್ಯೋ, ಹುಚ್ಚು ಬಂದಂಗೆ ಆಗ್ಬಿಟ್ಟದು ಹುಚ್ಚ ನಂಗೆ.
ಅಲ್ಲ ಕಣ್ಲೆ ಗೌರಿ, ಇದೇನು ದನಿನ ಬಾಯಿನೇ ನೋಡ್ತಾ ನಿಂತಿದೆಯಲ್ಲ?
ಇನ್ನೇನ್ ಮಾಡೋಣಪ್ಪ, ಇನ್ನೇನ್ ಮಾಡನೆ? ಹೋಗಿಂತ ಸೈಡ್ ಬಂದಿದೀಯಲ್ಲ, ಒಂದ್ ಕಾಲ್ಗುಚ್ಚು ಕುಡಿದ್ಯಾವ್ದ ಸವ?
ಅಲ್ಲ ಕಣ್ಣೆ ಬಡ್ಡಿ, ನಾನು ಸಂತೇಲಿ ಇಟ್ಕೊ ಬರ್ತೀನಿ ಅಂದರೆ ನೀನು ನಿಮ್ಮ ಊರ್ಗೋಗು ಊರ್ಗೋಗು ಅಂತ ಕಳಿಸ್ಬಿಟ್ಟು ಹಿಂಗೆ ಅಂತ ಅದೆಯಲ್ಲ. ನಿಮ್ಮ ಅಣ್ಣ ಬಡ್ಡೆ ಇದನ್ನು ಫೋನ್ ಮಾಡು, ಅವನೇ ಅಲ್ವಾ ಇಟ್ಕೊಟ್ಟಿದ್ದು?
ನಿನ್ ಬಾಯ್ಗೇನು ಏನಾರು ಕಚ್ಕೊಂಡ್ ನಿಂತಿದ್ದ? ಅವ್ನು ವ್ಯಾಪಾರ ಮಾಡ್ದಾಗ ಬೇಡ ಅಂತ ಹೇಳುವೆ, ಹೊಸ ಚೆನ್ನಾಗಿಲ್ಲ ಅಂದಿದ್ರೆ.
ಅಲ್ಲ ಕಣಮ್ಮ, ಅಣ್ಣನ ತಂಗಿನೂ ಮಾತಾಡ್ಕೊಂಡು ಎಲ್ಲ ಮುಗಿಸ್ಬಿಟ್ಟಿದ್ದೀರಿ. ನಾನು ಹೋಗಿ ಸುಮ್ಮನೆ ದನ ಇಟ್ಕೊ ಬಂದೀವಿ, ನಾನೇನು ಮಾಡೋಣ ಅನ್ಭವ್ಸು.
ಹಂಗಲ್ಲ ಕಂದ್ರಿ, ಹೊಸ ಚೆನ್ನಾಗೈತೆ, ಹೊಸ ಏನಾಗೈತೆ, ಕಬ್ಬಾದ್ರೆ ಅರವತ್ತು ಸಾವಿರ ಕೊಯ್ತದ ಕಂದ್ರಿ, ಕಾಲ್ಗುಚ್ಚು ಕುಡಿತಲ್ವಲ್ಲ ಅಂತ ಬೈದೆ ಕಂದ್ರಿ ಅಷ್ಟೇಯ. ನೋಡಿ ಮುಖ ಎಲ್ಲ ಹೆಂಗೆ ಮಣ್ಣು ಮಾಡ್ಕೊ ಕೂತೈತೆ, ಯಾಕೋ ಕೂತ್ಕೊಂಡು. ಅಣ್ಣ ಏನ್ ಮಾಡಂದ್ರಿ, ಪಾಪ ಅವನು ಚೆನ್ನಾಗಿರೋ ಹಸನೆ ಇಟ್ಕೊಟ್ಟವನೇ. ಈ ದನ ಕಳ್ತಿರೋದ್ಕೆ ಹಸ ಕಳ್ತಿರೋದ್ಕೆ ನಮ್ಮ ಮಂದಿರಿ ಏನ್ರಿ ಮಾಡೋರು?
ಬುಡವ ಬುಡವ, ನಿಮ್ಮ ಅಣ್ಣಂದಾದ್ರೂ ವಯಸ್ಕ ಬಂದ್ಬಿಡ್ತಿ, ನಂದಾಗಿದ್ರೆ ಬೈಯುವ, ನಾನು ಇಟ್ಕೊ ಬಂದ್ಬಿಟ್ಟಿದ್ದೆ.